ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವಾಗ ಸಂಜೆ ಎಷ್ಟು, ಏಳು ಗಂಟೆ ಆಗ್ತಾಯಿದೆ. ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ ನಾವು. ರೆಡಿಯಾಗಿದ್ದೀನಿ. ಫುಲ್ ಚಳಿ ಐತೆ ಅಲ್ವಾ, ಅದಕ್ಕೆ ಜಾಕೆಟ್ ಹಾಕೊಂಡಿದ್ದೀನಿ. ಡ್ರೆಸ್ ಹಾಕ್ಕೊಂಡು ಜಾಕೆಟ್ ಹಾಕೊಂಡಿರೋದು. ಸೊ ಪಾಪ ಅಳ್ತವನೇ, ಬಾರೋ ಇಲ್ಲಿ. ಎಲ್ಲದು ನೀರು ಗಾಡಿ ತೆಕ್ಕೋತಾರೆ, ಯಾಕೆ ಅಳ್ತಿದ್ಯಾ? ಪರಿಷೆಗೆ ಬಂದು ತಪ್ಪಿಸ್ಕೊಂಡ್ಬಿಟ್ಟಿದ್ದೀನಿ ನಾನು. ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಜಾನು ನಾನು ಇಳಿಸ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಹೊರ್ಟೋಗೈತೆ. ಎಲ್ಲ ಬಿಟ್ಬಿಟ್ಟು ಹೊರ್ಟೋಗೈತೆ ಅಂದರೆ ಗಾಡಿ ಪಾರ್ಕ್ ಮಾಡೋಕೆ ಹೋಗಿದ್ದಾರೆ. ಫುಲ್ಲು ರಶ್ ಅಲ್ಲ ಕಡಲೆಕಾಯಿ ಪರಿಷೆಲಿ, ಎಲ್ಲೂ ಜಾಗನೇ ಸಿಗೋಕ್ಕಿಲ್ಲ. ಹಾಗಾಗಿ ನನ್ನ ಅಲ್ಲಿ ಕರ್ಕೊಂಡು ಹೋದರೆ ಮತ್ತೆ ಅಲ್ಲಿ ನಡ್ಕೊಂಬರ್ಬೇಕಾಗುತ್ತೆ ಅಂದ್ಬಿಟ್ಟು ಇಲ್ಲೇ ಇರು ಅಂತ ಹೋದರು. ನಾನೇನು ಮಾಡಿದೆ, ಅಲ್ಲೇ ಇರಲಿಲ್ಲ, ಮಾಮೂಲಿ ನಡ್ಕೊಂಡು ಹೋಗ್ತಾಯಿದ್ದೆ. ಆ ಕಡೆ ಹೋದರು ಅಂತಲೇ ಗೊತ್ತಾಗಲಿಲ್ಲ. ಒಂದು ಸೆಕೆಂಡ್ ಹಂಗೆ ಕನ್ಫ್ಯೂಸ್ ಆಯಿತು, ಯಾವ ಕಡೆ ಹೊರ್ಟೋದ್ರಪ್ಪ, ನಾನು ಬಿಟ್ಬಿಟ್ಟು ಹೊರ್ಟೋದ್ರಲ್ಲ ಅಂದ್ಬಿಟ್ಟು. ಅಷ್ಟರಲ್ಲೊಬ್ಬ ಅಂಕಲ್ ಬಂದು ನನ್ನ ಹುಡ್ಕಾಡ್ತಿದ್ದು ಅಂದ್ಬಿಟ್ಟು, ಎಲ್ಲೋಗ್ಬೇಕು ನೀವು, ಫೋನ್ ಮಾಡಿ ಕೇಳಿ ಎಲ್ಲಿದ್ದಾರೆ ಅಂತ ಅಡ್ರೆಸ್ ಕೇಳಿ, ಇಲ್ಲ ನಿಮ್ಮ ಇರೋ ಪ್ಲೇಸ್ ಹತ್ರ ಬರೋಕ್ಕೆ ನಾನು ಹೇಳ್ತೀನಿ ಅಂತ ಒಬ್ಬರು ಅಂಕಲ್ ಹೇಳಿದ್ರು. ಅಷ್ಟರಲ್ಲಿ ಜಾನು ಫೋನ್ ಮಾಡ್ತು, ಶ್ರುತಿನೂ ಫೋನ್ ಮಾಡಿದ್ಲು. ಆಮೇಲೆ ಹೇಳ್ದೆ, ಇಲ್ಲ ಅವರೇ ಇಲ್ಲಿಗೆ ಬರ್ತಾರೆ, ಇಲ್ಲೇ ಇದ್ದಾರೆ, ಪಾರ್ಕ್ ಮಾಡೋಕೆ ಹೋಗಿದ್ದಾರೆ, ಗಾಡಿ ಪಾರ್ಕ್ ಮಾಡೋಕೆ ಹೋಗಿದ್ದಾರೆ, ಏನು ಮಿಸ್ ಆಗಿಲ್ಲ ಅಂತ ಹೇಳ್ದೆ. ಆಮೇಲೆ ಹೌದಾ, ಓಕೆ ಹುಷಾರಾಗಿ ಹೋಗಿ, ಫುಲ್ಲು ರಶ್ ಇದೆ ಅಲ್ವಾ ಅಂತ ಅಂದ್ಬಿಟ್ಟು ಅವರು ಹೋದರು. ಆಮೇಲೆ ಜಾನು ನನಗೆ ಕಾಲ್ ಮಾಡಿಕೊಂಡು ಕಾಲ್ ಮಾಡ್ಕೊಂಡು ಹೋದೆ. ಈ ಥರ ಒಂದು ಸ್ಟುಡಿಯೋ ಇತ್ತು, ಸ್ಟುಡಿಯೋ ಹೆಸ್ರು ಹೇಳಿದೆ, ಹಂಗೆ ಸ್ಟ್ರೈಟ್ ಬಾ ಅಂತ ಹೇಳಿದ್ರು. ಆಮೇಲೆ ಅಲ್ಲಿಗೆ ಹೋದೆ, ಪಾರ್ಕ್ ಮಾಡಿಬಿಟ್ಟು ಗಾಡಿನ. ಆಮೇಲೆ ಜೊತೇಲಿ ಇಬ್ಬರು ಹೋದ್ವಿ. ಇವರಿಬ್ಬರು ಒಂದು ಕಡೆ ಪಾರ್ಕ್ ಮಾಡಿದ್ದಾರೆ, ನಾವಿಬ್ಬರು ಒಂದು ಕಡೆ ಮಾಡಿದ್ದೀವಿ. ಇಬ್ಬರು ಇನ್ನೂ ಒಂದಾಗಲೇ ಇಲ್ಲ. ಕೊನೆಗೆ ಅವ್ರನ್ನೂ ನಾವು ಭೇಟಿ ಆಗೋಕ್ಕೂ ಒಂದು ಹತ್ತು ಹದಿನೈದು ನಿಮಿಷಕ್ಕಿಂತ ಜಾಸ್ತಿನೇ ಆಯಿತು. ಚರಿನೂ ಅವ್ರ ಜೊತೆನೇ ಇದ್ದ. ಅವ್ನು ಅದಕ್ಕೆ ಆವಾಗಲೇ ಹೇಳ್ತಿದ್ದ, ಚಿಕ್ಕು ಬಿಟ್ಬಿಟ್ಟು ಹೋಯ್ತೈತೆ ಅಂತ ಅಳ್ತಿದ್ದ. ಅದಕ್ಕೆ ಅವ್ರ ಜೊತೆನೇ ಬಂದ ಅವನು. ನಮ್ಮ ಪಾಡಿಗೆ ನಾವು ಬಂದ್ವಿ. ಅವ್ರಿನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿದ್ದೀವಿ ಬನ್ನಿ ಅಂತ ಒಂದು ಅಂಗಡಿ ಹೆಸ್ರು ಹೇಳ್ಬಿಟ್ಟು ನಿಂತ್ಕೊಂಡಿದ್ವಿ. ಆಮೇಲೆ ಅವರು ಬಂದು ಜಾಯ್ನ್ ಆದರು. ಫುಲ್ಲು ಅಂದರೆ ಫುಲ್ಲು ರಶ್ ಇತ್ತು. ಜೊತೆಗೆ ಏನಂತಂದರೆ ಸಿಕ್ಕಾಪಟ್ಟೆ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ, ಅಷ್ಟು ಚಳಿ ಇತ್ತು. ಸದ್ಯ ತಪ್ಪಿಸ್ಕೊಂಬಿಟ್ಟಿದೆ ಅಂತ ಭಯ ಆಗ್ಬಿಟ್ಟಿತ್ತು ನನಗೆ. ಅಷ್ಟರಲ್ಲಿ ಜಾನು ಸಿಕ್ಬಿಡ್ತು ನನಗೆ.
ಮನೇಲಿ ಐತೆ ಕಣೆ, ಅದೇ ತೆಕ್ಕೊಂಡಿರೋದು.
ಇದಾ?
ಅದೇ ತರುತ್ತೆ, ಅದೇ ತೆಕ್ಕೊಂಡಿರೋದು ರೆಡ್ ಕಲರ್.
ಹಾ,
ಪಾಪ. ಹಾ ಹಾ
ಹುಡುಗಿರ
ಬೊಂಬೆ ತಿನ್ನಮ್ಮ. ಎಲ್ಲ ಇರು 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 ಇರು. ಇದ್ ಬೇಕಾ? ಹಾ,
ಏನ್ ಬೇಕು
ಇದ್ರಲ್ಲಿ ಏನ್ ಮಾಡ್ತೀಯೋ?
ಅಷ್ಟೊಂದ್ ಅವಲ್ಲ ಅದಕ್ಕೆ.
ಬೇಕಾ ಇದು? ಹಾ, ಆಯ್ತು ಬಿಡು.
ಪಕ್ಕದ ಅಂಗಡಿಗೆ ಹೋದ್ಮೇಲೆ ಅದ್ ಮಡಗ್ಬಿಟ್ಟೆ, ಕಾರ್ ನೋಡ್ದೆ, ಕಾರ್ ಎತ್ಕೊಂಡ್
ಹಾ, ಯಾವ್ದು ಬೇಕಲಾ? ವಾ ತಾಕೋ.
ಅಷ್ಟೇ.
ಕಾರು ಕಾರು ಬಿಡಲ್ಲ ಅವನು.
ಕಾರ್ ಬೇಕು ಅವನ್ಗೆ.
ಅರಿ
ಎಷ್ಟ್ ಕಾರ್ ಐತಪ್ಪ ಮನೇಲಿ.
ಹಾ,
ಅವನ ಆಡಲ್ಲ ಶ್ರುತಿ, ಬಾಲ್ ಇಲ್ವಾ ಮನೇಲಿ, ಅವನೇನು ಆಡಲ್ಲ, ಸುಮ್ನೆ ಆಸೆಗ್ ತಗೋತಾನ ಅಷ್ಟೇನೆ.
ಇದಾ?
ಒಟ್ನಲ್ಲಿ ಅವನು ಕಾರು ಎಲ್ಲೋದ್ರು ಕಾರ್ ಬೇಕು.
ಯೆಲ್ಲೋ ಕಲರ್ ಬೇಕಾ?
ಮನೇಲಿ ಎಷ್ಟೈತೆ ಚೆರಿ ಕಾರು?
ಹಾ ಆಯ್ತಲ್ಲ, ಯೆಲ್ಲೋ ಕಲರ್ ನೋಡುವ ನಡಿ ಅಲ್ಲಿ. ಅಲ್ಲವೇ ನಡಿ, ಅಲ್ಲಿ ನೋಡುವ, ಅಲ್ಲಿ ನೋಡುವ ನಡಿ, ಅಲ್ಲಿ ನೋಡಮ್ಮ ನಡಿಯಮ್ಮ ಅಲ್ಲವೇ. ಯಾವ ಕಲರ್ ಇದು?
ಎಲ್ಲೋ ಕಲರ್ ಎಲ್ಲೋ ಕಲರ್ ಇಲ್ಲೇ ಐತಲ್ಲ.
ಗ್ರೀನ್ ಕಲರ್ ಅಂತ ಅದು.
ಅಯ್ಯೋ ಅದು ಅದು ಹೊಡಿತಾರ ಅವರು.
ಹಾ ಆಯ್ತು, ಇದು ಇದು ಬೇಕಾ? ಯಾವ್ದು ಬೇಕು ಈಗ ನಿಮಗೆ?
ಕಾರ್ ಎಷ್ಟೊಂದ್ ಐತೆ ಚೆರಿ.
ನಾ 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 ಇದು ಇದು ಹಾ ಇದು ಹಾ ಬಾಯ್ಲಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು
ಓ,
ಡಿಫ್ರೆಂಟ್ ಆಗೈತೆ ನೋಡು.
ಗನ್ನು ಅನ್ಕಂಡ.
ಹಾ, ಗನ್ನು ಅನ್ಕೊಂಡೆ ನಾನು. ಪೆನ್ನಂತೆ ಚೆನ್ನಾಗ್ ಮಾಡೋದಲ್ಲ.
ಎಷ್ಟದು? ವೇಸ್ಟ್ ಅಲ್ಲ.
ಸೊ ಅಲ್ಲಿ ಅಂಗಡಿಲಿ ಒಂದಷ್ಟು ಏನೋ ತೊಗೊಂಡ್ಲು ಶ್ರುತಿ, ನಾನೊಂದು ಎರಡೇನೋ ತೊಗೊಂಡೆ. ಮನೆಗೆ ಬಂದಮೇಲೆ ತೋರಿಸ್ತೀನಿ. ಆದರೆ ಸೊ ಅಲ್ಲಿ ಸಾಂಗ್ ಬೇರೆ ಪ್ಲೇ ಮಾಡ್ತಿದ್ದಾರೆ, ನಾವೇನೋ ಮಾತಾಡ್ಕೊಂಡು ಬೇರೆ ಬರ್ತಾಯಿದ್ವಿ. ಸೊ ಅದನ್ನು ಹಾಗೆ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಆಗಿಬಿಡುತ್ತೆ. ಸೊ ಏನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹಾಗೆ ಮ್ಯೂಟ್ ಮಾಡಿದ್ದೀನಿ. ಇವಾಗ ಕೊಡ್ತಿರೋದು ನಾನು ವಾಯ್ಸ್ ಕೊಡ್ತಿರೋದು. ಅಲ್ಲಿ ಹಾಗೆ ಬರ್ತಾ ಏನಾದರೂ ಸಿಕ್ಕಿದ್ರೆ ನೋಡ್ಕೊಂಡು ತೊಗೊಂಬರೋಣ ಅಂದ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಚೆರಿ ಬೇರೆ ಏನೋ ಬೇಕು ಅಂತ ಅವ್ರನ್ನ ಕೇಳ್ತಾ ಇದ್ದ, ಮನೇಲಿದ್ದೆ ಅಂತ ಹೇಳಿದೆ.
Spider Man okay sir.
ಈರುಳ್ಳಿ ಹಾಕಿ ಕೊಡ್ತಾರೆ.
ಚೆರಿ ಇಷ್ಟೊತ್ತು ತನಕ ಅವ್ರು ಚಿಕ್ಕು ಕಡಲೆಕಾಯಿ ಕಡಲೆಕಾಯಿ ಅಂತ ಕೂಗು ಅಂತ ಹೇಳ್ಕೊಡ್ತಾ ಇತ್ತು. ಅಲ್ಲಿ ಕೂಗ್ತಿದ್ರಲ್ಲ ಕಡಲೆಕಾಯಿ ಅಂತ, ಅದಕ್ಕೆ ಅವನು ಕಡಲೆಕಾಯಿ ಕಡಲೆಕಾಯಿ ಅಂತ ಮೇಲೆ ಕೂತ್ಕೊಂಡು ಕೂಗ್ತಿದ್ದ. ನಾನು ವೀಡಿಯೋ ಮಾಡ್ಕೊಳ್ಳೋಣ, ಚೆನ್ನಾಗಿ ಕೂಗ್ತಿದ್ದಾನಲ್ಲ ಅಂತ ವೀಡಿಯೋ ಮಾಡೋಕ್ಕೆ ಕೈ ಫೋನ್ ತೆಗೆದ್ರೆ ಕೂಗ್ತಾನೇ ಇಲ್ಲ, ಸುಮ್ಮನೆ ಆಗ್ಬಿಟ್ಟ. ಕಳ್ಳ ಎಷ್ಟು ಹೇಳಿದ್ರು ಕೂಗಲೇ ಇಲ್ಲ. ವೀಡಿಯೋ ಮಾಡ್ಕೊಬಿಡ್ತೀನಿ ಅಂದ್ಕೊಂಡು ಸುಮ್ಮನೆ ಆದ. ಆಮೇಲೆ ನಾನು ಸುಮ್ಮನೆ ಆದೆ.
ಅಲ್ಲ
ಊರ ಹತ್ರ ಎಲ್ಲ ಹಾಕಿಸ್ಕೊಂತಾರ, ಅವೇ ಸೂಜಿ ಹಾಕಕ್ ತಿಂತಾ ಇರ್ತಾರೆ. ಟಾಟಾ ಅಂಗಡಿಗೆ ಹೋಗಿ ಹಾಕಿಸ್ಕೊಳ್ಳಿ.
ಅಪ್ಪ, ಟಾಟಾ ಹಾಕ್ಸ್ಕೊತೀಯಮ್ಮ? ಹಾ, ನಾನು ಹೆಸರು ಹಾಕ್ಸ್ಕೊತೀಯಾ?
ಜಾಸ್ತಿ ಆದ್ರೆ ಹೆವಿ ಆಗ್ಬಿಡುತ್ತೆ.
ಹಾ, ಬತ್ತಾಯ್ತ ಬತ್ತಾಯ್ತ ಕಾಮತ್ತ. ಏನಮ್ಮ
ಸರ್, ಏನೋ ತೊಗೊಂಡಿದ್ರಲ್ಲ, ಏನ್ ಸರ್ ಇದು?
ಇದೇನು ಹೇಳ್ಬಿಡು ಅವ್ರಿಗೆ. ಹಾ, ಗಾಗಲ್.
ಇದೊಂದು ಪೊಟ್ಯಾಟೊ ಟ್ವಿಸ್ಟರ್ ತೊಗೊಂಡಿದ್ವಿ. ಪಾಪು ಕಿತ್ಕೊಂಡು ಕಿತ್ಕೊಂಡು ತಿಂತಾನೆ ಇದ್ದಾನೆ. ಅವನಿಗೆ ಸಿಕ್ಕಾಪಟ್ಟೆ ಕೆಮ್ಮು ಬೇರೆ ಆಗಿಬಿಟ್ಟಿತ್ತು, ಹೋಗೇ ಇರಲಿಲ್ಲ. ಇದು ತಿಂದಾದಮೇಲೆ ಅವನಿಗೆ ಎಷ್ಟು ಕೆಮ್ದ ಅಂದರೆ ನೈಟಿಂದನೇ ಕೆಮ್ಮಕ್ಕೆ ಶುರು ಮಾಡ್ದ. ಎಣ್ಣೆ ಎಲ್ಲ ಕೆಮ್ಮಿದಾಗ ಎಣ್ಣೆ ಪದಾರ್ಥ ಏನೇ ಕೊಟ್ಟರು ಇನ್ನೂ ಕೆಮ್ಮು ಜಾಸ್ತಿ ಆಗುತ್ತೆ. ಅವ್ನು ತಿನ್ಕೋತಾನಲ್ಲ, ಅವ್ನು ಕೆಮ್ಮಾಗುತ್ತಲ್ಲ ಅಂದ್ಬಿಟ್ಟು ಬೈದೆ ಶ್ರುತಿಗೆ. ಅದಕ್ಕೆ ಅವಳು ಬೇಗ ಬೇಗ ತಿನ್ಕೊಳಕ್ಕೆ ಹೋಯ್ತವಳೆ. ಅವ್ರು ತಿನ್ಕೋತವ್ರಲ್ಲ ಅಂತಲೇ ಇವನು ಕಿತ್ಕೊಂಡು ಕಿತ್ಕೊಂಡು ಬಾಯಿಗೆ ಹಾಕೋತಿದ್ದಾನೆ.
ಹಪ್ಪಳ ಎಲ್ಲ ತಿಂದಿದ್ದಾನೆ. ರಾತ್ರಿ ಬಂದು ಮಾತ್ರ ಸಿಕ್ಕಾಪಟ್ಟೆ ಕೆಮ್ಮು ಜಾಸ್ತಿ ಆಗಿಬಿಟ್ಟು ಈಗಲೂ ಕೂಡ ಅವನು ಕೆಮ್ತಾನೆ ಇದ್ದಾನೆ. ಇದು ಬೇರೆ ಖಾರ ಇಲ್ಲ ಅಲ್ವಾ, ಹಾಗಾಗಿ ಅವನು ಕಿತ್ಕೊಂಡು ಕಿತ್ಕೊಂಡು ತಿಂತಿದ್ದಾನೆ. ಎಣ್ಣೆ ಅಲ್ವಾ, ಕೆಮ್ಮು ಜಾಸ್ತಿ ಆಗುತ್ತೆ ಅನ್ನೋ ಭಯ ಬೇರೆ, ಆದರೂ ಅವನು ಬಿಡಲೇ ಇಲ್ಲ.
ಬರಬಾ ಕೈ ಹಿಡ್ಕೊಳಂದ. ಮೊಬೈಲು ನನ್ನ ಹತ್ರ ಆಯ್ತಾ? ಶ್ರುತಿ ಶ್ರುತಿಯಲ್ಲಿ ಅದು ಸುಳ್ಳು ಹೇಳೋದು ಸತ್ಯ ಹೇಳೋದು ಜಾತಕ, ಕಂಪ್ಯೂಟರ್ ಜಾತಕ ಕೇಳಿಸ್ಕೊತೀಯಾ? ಸುಮ್ಮನೆ ತಮಾಷೆಗೆ ಅದು.
ನಮ್ದತ್ತ ನನಗೆ ಗೊತ್ತು ಹೇಳ.
ತಿಂಡಿ ಪೊತಾಸ್ ಇಬ್ರು.
ಇಲ್ಲಿ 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 ಏ, ಇಲ್ಲಿ ಚಿನ್ನ ಇಲ್ಲಿ. ಪಾಪನ ಹತ್ರ ಬಾ, ಪಾಪನ ಹತ್ರ ಬಾ, ಇದು ಫೋಟೋ ಅಂಟುತ್ತಾವೆ ಕೈಯೆಲ್ಲ.
ನಾವು ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದೀವಿ ಗೊತ್ತಾ, ಆದರೂ ಕೂಡ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಹೋಗಿಲ್ಲ. ಯಾವಾಗಲೂ ಬೇಡ, ಅಟ್ಲೀಸ್ಟ್ ಕಡಲೆಕಾಯಿ ಪರಿಷೆಗೆ ಬರ್ತೀವಲ್ಲ, ಆಗಲೂ ಕೂಡ ನಾವು ಒಂದು ದಿನಕ್ಕೂ ಹೋಗಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾವು ಕಡಲೆಕಾಯಿ ಪರಿಷೆಗೆ ಹೋಗಿ ಹಾಗೆ ದೇವಸ್ಥಾನಕ್ಕೆ ಅಂತ ಹೋಗಿದ್ದು, ದೊಡ್ಡ ಗಣಪತಿ ದೇವಸ್ಥಾನ ಅಂತ. ಅಲ್ಲೇ ಏನು ಕಡಲೆಕಾಯಿ ಪರಿಷೆ ಏನು ಮಾಡಿದ್ದಾರೆ ಅದೇ ರೋಡಲ್ಲಿ ಸಿಗುತ್ತೆ. ಇನ್ನೊಂದಿದೆ, ಅದು ಉಳೆ ಏನು ಬೆಟ್ಟದೊಳಗಡೆ ಹೋಗೋ ಥರ ಅನಿಸುತ್ತೆ, ಗವಿ ಗಂಗಾಧರ ಟೆಂಪಲೋ ಏನೋ ನನಗೆ ಸರಿಯಾಗಿ ನೆನಪಿಲ್ಲ. ಅಲ್ಲಿಗೂ ಕೂಡ ನಾವು ಹೋಗಿಲ್ಲ. ಸೊ ಈ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೋದ್ವಿ. ಬಟ್ ಫುಲ್ಲು ರಶ್ ಇತ್ತು. ಒಳಗಡೆ ಪರವಾಗಿಲ್ಲ, ಬೇಗನೆ ದರ್ಶನ ಆಯಿತು, ಬೇಗ ಬೇಗ ಬಿಟ್ಟರು. ಆಮೇಲೆ ಜಾಸ್ತಿ ಜನ ಆದರು. ನಾವು ದೇವ್ರು ನೋಡ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಫುಲ್ಲು ಕ್ಯೂ ಆಗಿಬಿಟ್ಟು ನಿಲ್ಲಿಸಿದ್ರು ಪೊಲೀಸ್ ಎಲ್ಲರೂ. ಅಷ್ಟೊಂದು ಒಳಗಡೆ ಏನು ಬಿಡ್ತಿರ್ಲಿಲ್ಲ. ನಮ್ಮ ಪುಣ್ಯಕ್ಕೆ ನಾವು ಹೋದಾಗ ಅಷ್ಟೊಂದೇನು ರಶ್ ಇರಲಿಲ್ಲ. ಸೊ ದೇವ್ರ ದರ್ಶನ ಆಯಿತು. ಅದು ಅಲ್ಲದೆ ವೀಡಿಯೋ ಬೇರೆ ಮಾಡಿದೆ ನಾನು, ವೀಡಿಯೋ ಮಾಡಬಾರ್ದು ಅಂತ ಎಲ್ಲ ಹಾಕಿದ್ರು, ನನಗೆ ಕಾಣಿಸ್ಲೇ ಇಲ್ಲ. ಆಮೇಲೆ ನೋಡಿದೆ, ಓಕೆ ಅಂದ್ಬಿಟ್ಟು ಒಂದಿಷ್ಟೇ ಮಾಡ್ಕೊಂಡಿದ್ದು. ದೇವ್ ಗಣಪತಿನ ಎಷ್ಟು ಚೆನ್ನಾಗಿದೆ ನೋಡಿ.
ಚೆರಿ ಪ್ಯಾಂಟ್ ಹಾಕೊಳ್ಳೋ. ಇವಾಗ ಮನೆಗೆ ಬಂದ್ವಿ. ಚೆರಿಗೆ ಇದೊಂದು ಗ್ಲಾಸು ಚಿಕ್ಕು ಕೊಡಿಸಿದ್ದು, ಆ್ಯಂಡ್ ಇದು ನಾನು ತಗೊಂಡೆ ಒಂದು. ಅದು ಬಿಟ್ಟರೆ ಇದೊಂದು ತೊಗೊಂಡೆ, ಇರಲಿ ಬೇಕಾಗುತ್ತೆ ಯಾವುದಕ್ಕಾದರೂ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಅದು ಬಿಟ್ಟರೆ ಇದೊಂದು ಕ್ಲಿಪ್ ತೊಗೊಂಡೆ, ಹೋಗಿದ್ನಲ್ಲ ಅಂದ್ಬಿಟ್ಟು ಇರಲಿ ಅಂತ ಕ್ಲಿಪ್ ತೊಗೊಂಡೆ.
ಇದೊಂದು
ಅದು ಬಿಟ್ಟರೆ ಇದೊಂದು ಕೀ ಪಂಚ್
ಪಂಕಿ
ಬಂಚ್ ಕೀ ಅಂತ. ಅವನು ಯಾವಾಗಲೂ ಫಸ್ಟ್ ಹೇಳ್ಕೊಟ್ಟಿದ್ನ ಸೆಕೆಂಡ್ ಹೇಳ್ತಾನೆ, ಸೆಕೆಂಡ್ ಹೇಳ್ಕೊಟ್ಟಿದ್ನ ಫಸ್ಟ್ ಹೇಳ್ತಾನೆ. ನಿನ್ನ ಕಾರೆಲ್ಲೋ ತಗೋಬಾ.
ಇಲ್ಲೇ ಆಯ್ತು, ತಕೊಂಬಂದೆ.
ಯಾರು ಕೊಡಿಸಿದ್ದು? ಯಾರು? ಚಿಕ್ಕು ಕೊಡಿಸ್ತಾ? ಚಿಕ್ಕು ಕೊಡಿಸ್ತಾ.
ಒಂದು ಒಂದು ಕಾರ್ ಸೌಂಡ್
ಹ್ಞೂ, ಒಂದೇ ಒಂದು ಕಾರ್ ಎಲ್ಲೋಗ್ಲಿ ಏನಾದರೂ ತೊಗೊಂಡು ಬರಲೇಬೇಕು.
ಏನು ಸೌಂಡಿ
ಇದೊಂದು ತೆಗೆಸ್ಕೊಂಡವನೆ. ಆ ಗ್ಲಾಸು ಅವ್ರ ಚಿಕ್ಕುನೇ ಕೊಡಿಸಿದ್ದು, ಚಿಕ್ಕಿ ಅವ್ರ ಚಿಕ್ಕು ಇಬ್ಬರೂ. ಬಂದ ತಕ್ಷಣ ಕಾರ್ ತೊಗೊಂಡು ಆಟ ಆಡ್ತಾವನೆ ಇವಾಗ.
ಇದು ಅದು ಒಂದು ಒಂದು ಕಣ್ಣಿಂಗು ತಾಂಡೆ ಬಂದೆ.
ಎತ್ತಿಡಬೇಕು, ಎಲ್ಲ ಮುರಿದೋಗುತ್ತೆ. ಕಣಿಂಗು ಅಂತ ಅದು.
ಒಂದು ಒಂದು ಕಣ್ಣಿಂಗ್ ತಾಂಡೆ ಬಂದೆ.
ಯಾರು ಕೊಡಿಸಿದ್ದ ಅದನ್ನ?
ಸಿಕ್ಕು.
ಅದನ್ನು ಚಿಕ್ಕು ಕೊಡಿಸ್ತಾ? ಅಷ್ಟೇ, ಏನು ತೊಗೊಂಡಿಲ್ಲ. ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಯ್ತೈತೆ. ಊಟ ಮಾಡಬೇಕು, ಇನ್ನೂ ಊಟ ಮಾಡಿಲ್ಲ ಅಷ್ಟೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಒಂದು ಆಟು ತಾಂಡೆ, ಒಂದು ಆಟು, ಒಂದು ಆಟು ತಾಂಡೆ, ಒಂದು ಆಟು ತಾಂಡೆ.
ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಒಂದು ಆಟೋ ತೊಗೊಂಡಂತೆ, ಒಂದು ಆಟೋ ತೊಗೊಂಡ. ಯಾರು ಕೊಡಿಸಿದ್ದು ಆಟೋ?
ಅಮ್ಮ.
ಅಮ್ಮ. ಅದು ಫಸ್ಟ್ ಕ್ರೈಯಲ್ಲಿ ಕೊಡಿಸಿದ್ದೆ, ಆರ್ಡ್ರ್ ಮಾಡಿದ್ದೆ, ಬಂದಿತ್ತು.
ಆಫೀಸಿಗೆ ಕೂತು ಅಮ್ಮ.
ಟೂ ಹಂಡ್ರೆಡ್ ರುಪೀಸ್ ಇದು.
ಅಮ್ಮ ಆಫೀಸಿಗೆ ಕೂತು.
ಆದರೆ ಅವನ ಟಾರ್ಚರ್ ಎಲ್ಲ ತಡ್ಕೊಂಡಾಯ್ತ ಇದು. ಅಮ್ಮ ಎ ಬಿ ಸಿ ಡಿ ತೆಗ್ಕೊಡ್ತಂತೆ. ಅದನ್ನು ಫಸ್ಟ್ ಕ್ರೈಯಲ್ಲಿ ಆರ್ಡ್ರ್ ಮಾಡಿದ್ದೆ.
ಏನು ತಗೊತ್ತು? ಕಾಕಿ ತಗೊತ್ತು ಪಪ್ಪ.
ಪಪ್ಪ ಕಾಕಿ ಕೊಡಿಸ್ತು.